ಅಂತ. ಆದ್ರೆ ನಾ ಹೇಳ್ತೀನಿ, ಇಲ್ಲೇ ಅದಾವ, ಚಪ್ಪಾಳೆ ಹೊಡ್ಯಾಕತ್ತಾವ. ನಾನು ಅವೆಲ್ಲ ಈ ಸಮಾರಂಭಕ್ಕೆ ಚಪ್ಪಾಳೆ ಮುಖಾಂತರ ಶೋಭೆಯನ್ನು ತರಬೇಕೆಂದು ವಿನಂತಿಕೊಳ್ತಾ, ಚಿನ್ನದ ಉಂಗುರವನ್ನು ನೀಡುವುದರ ಮುಖಾಂತರವಾಗಿ ಜಗದ್ಗುರು ಮಹಾಸನ್ನಿಧಿಯವರ ಕೃಪೆಗೆ ಪಾತ್ರರಾಗ್ತಿದ್ದಾರೆ. ಅವರ ಪರಿವಾರದವರ ಸೇವೆ ನಿರಂತರವಾಗಿ ಶ್ರೀಪೀಠಕ್ಕೆ ಸಲ್ತಾ ಇರ್ತದೆ. ಅವರ
ಅಷ್ಟೇ ಅಲ್ಲ, ಅನೇಕ ಸೇವೆಗಳನ್ನು ಕೂಡ ಇಲ್ಲೇ ಮಾಡಿ ಸಾಕಷ್ಟು ಸಹಕಾರವನ್ನು ಪ್ರತಿ ವರ್ಷ ನೀಡ್ತಾ ಬಂದವರಾಗಿದ್ದಾರೆ. ಈಗೇನು ಜಗದ್ಗುರು ಪಂಡಿತಾರಾಧ್ಯರ ಲಿಂಗೋದ್ಭವ ಮೂರ್ತಿಯನ್ನ ಇದೇನು ಬೆಳ್ಳಿ ಮಂಟಪದಲ್ಲಿ ಇಟ್ಟು ನೀವೆಲ್ಲ ಪೂಜೆ ಮಾಡುವಂತಹದ್ದು ನೋಡ್ತಿರಲ್ಲ, ಈ ಮಂಟಪವನ್ನು ಮಾಡಿಸಿಕೊಟ್ಟವರು ಯಾರು ಅಂದ್ರೆ ಅದು ಗೊಳಸಾರದ ಮಹಾರಾಜರೇ. ಹೀಗೆ ಪ್ರತಿ ವರ್ಷ ಅವ್ರು ಬಂದರು ಅಂದ್ರೆ ತಾವೊಬ್ಬರೇ ಬರಂಗಿಲ್ಲ, ಅವ್ರದ್ದು ಶಿಷ್ಯ ಸಂಪತ್ತು ಬಹಳ ದೊಡ್ಡದು, ಲಕ್ಷಾಂತರ ಜನ ಭಕ್ತರು. ಪ್ರತಿ ವರ್ಷ ಜಾತ್ರೆಯೊಳಗ ನೂರಾರು ಮದುವೆಗಳನ್ನು ಉಚಿತವಾಗಿ ಸಾಮೂಹಿಕ ವಿವಾಹಗಳನ್ನು ಮಾಡಿಕೊಟ್ಟು ಸಾಮಾಜಿಕ ಕಾರ್ಯವನ್ನು ಮಾಡ್ತಾ ಬಂದವರಾಗಿದ್ದಾರೆ. ಜಾತ್ಯತೀತವಾಗಿ ಎಲ್ಲರಿಗೂ ಮುಕ್ತವಾದ ಅವಕಾಶವನ್ನು ಕೊಡೋದರ ಮೂಲಕ ಆ ಭಾಗದಲ್ಲಿ ಒಂದು ಆದರ್ಶ ಮಠವಾಗಿ ಗೊಳಸಾರದ ಮಹಾಮಠ ಅದು ತಲೆ ಎತ್ತಿ ನಿಂತಿದೆ. ಅದಕ್ಕೆ ಕಾರಣ ಅವರ ಹಿಂದಿನ ಎಲ್ಲ ಶ್ರೀಗಳವರ ಜೊತೆಗೆ ಪ್ರಸ್ತುತ ಶ್ರೀಗಳವರ ಪ್ರಯತ್ನ, ಹೃದಯವಂತಿಕೆ, ಭಕ್ತರ ಮೇಲಿನ ಕಾರಣ ಅನ್ನುವಂಥ ಮಾತುಗಳನ್ನು ಈ ವೇದಿಕೆಯ ಮೂಲಕ ಅವರೆಲ್ಲರೂ ಕೂಡ ಬಂದು ಇವತ್ತಿನ ಮಹಾಪೂಜಾ ಸೇವೆಯಲ್ಲಿ ಅವರ ಸಹೋದರರು, ಅವರ ಶ್ರೀಮತಿಯವರು, ಅವರ ಉತ್ತರಾಧಿಕಾರಿಗಳು, ಅವರೆಲ್ಲ ಬಂಧು ಬಾಂಧವರು ಅತ್ಯಂತ ಭಕ್ತಿಯಿಂದ ಅವರು ಎಷ್ಟು ಪೀಠದ ಮೇಲೆ ಅಭಿಮಾನ ಅಂತ ಕೇಳಿದರೆ, ಅವರು ಎಂದೂ ಹೊರಗಿನವರು ಅನ್ನುವಂಥ ಭಾವನೆ ನಮ್ಮಲ್ಲೂ ಇಲ್ಲ, ಅವರಲ್ಲೂ ಇಲ್ಲ. ಪೀಠದ ಒಂದು ಅವಿಭಾಜ್ಯ ಅಂಗ ಅನ್ನೋ ರೀತಿಯಲ್ಲಿ ಅವರು ಕೂಡ ನಡೆದುಕೊಂಡು ಬಂದಿದ್ದಾರೆ. ನಮ್ಮಲ್ಲೂ ಕೂಡ ಅದೇ ರೀತಿಯಾದ ಭಾವನೆ ಇರೋದಕ್ಕೆ ಕಾರಣ ಅವರಲ್ಲಿರುವಂಥ ಹೃದಯವಂತಿಕೆ, ಹೃದಯ ಶ್ರೀಮಂತಿಕೆ ಅನ್ನುವಂಥ ಮಾತುಗಳನ್ನು ವ್ಯಕ್ತ ಮಾಡ್ತಾ ಅವರಿಗೆ, ಅವ್ರ ಜೊತೆಗೆ ಬಂದಿರುವಂಥ ಎಲ್ಲ ಪರಿವಾರದವರಿಗೆ ಸನ್ಮಂಗಲವನ್ನು ಹಾರೈಸಿ, ಅದೇ ರೀತಿ ನಮ್ಮ ಗೊಳಸಾರ ಮಹಾರಾಜರ ನೆರಳಿನಂತೆ ಯಾವಾಗಲೂ ಅವ್ರ ಜೊತೆಗಿರೋರು ಅಂದ್ರೆ ನಮ್ಮ ರೋಡಿಗೆ ಸ್ವಾಮಿ. ರೋಡಿಗೆ ಸ್ವಾಮಿಗಳು ಬಂದಾರಂದ್ರೆ ಗೊಳಸಾರ ಮಹಾರಾಜರು ಇರ್ತಾರ, ಗೊಳಸಾರ ಮಹಾರಾಜರು ಬಂದಾರಂದ್ರೆ ರೋಡಿಗೆ ಸ್ವಾಮಿಗಳು ಅಲ್ಲೇ ಅದಾರ ಅಂತ ತಿಳ್ಕೊಳ್ಬೇಕು. ಹಂಗೆ ಇಬ್ರು ಯಾವಾಗಲೂ ಅನ್ಯೋನ್ಯವಾಗಿರುವಂಥವ್ರು. ರೋಡಿಗೆ ಶ್ರೀಗಳವರು ಕೂಡ ಆಗಮಿಸಿ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಪೂಜೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅವರಿಗೂ ಕೂಡ ಅನಂತ ಸನ್ಮಂಗಲಗಳನ್ನು ಈ ಸಂದರ್ಭದಲ್ಲಿ ಹಾರೈಸ್ತಾ.